ಕಾಂಗ್ರೆಸ್ ಪಕ್ಷ ದಲಿತ ವಿರೋಧಿ ಪಕ್ಷವಾಗಿದೆ ಅಂತ ಬಿಜೆಪಿ ಮೋರ್ಚಾ ಜಿಲ್ಲಾಧ್ಯಕ್ಷ ಶಂಕರ್ ದೂರಿದ್ರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಅಂಬೇಡ್ಕರ್ ಅವರು ಕಾಂಗ್ರೆಸ್ ಪಕ್ಷವನ್ನ ಸೇರಿದ್ರೆ ಆತ್ಮಹತ್ಯೆ ಮಾಡಿಕೊಂಡಂತೆ ಅಂತ ಹೇಳಿದ್ರು. ಆದರೆ ಕೆಲವರು ಕಾಂಗ್ರೆಸ್ನ ಸುಳ್ಳುಗಳಿಗೆ ಬಲಿಯಾಗಿ ಅದರ ಹಿಂದೆ ಬಿದ್ದಿದ್ದಾರೆ. ಅಂಬೇಡ್ಕರ್ ಅವರನ್ನ ಕಾಂಗ್ರೆಸ್ ಪಕ್ಷ 2 ಬಾರಿ ಸೋಲಿಸಿದೆ ಮತ್ತು ಅವರನ್ನ ಸೋಲಿಸಿದವರಿಗೆ ಪದ್ಮ ಪ್ರಶಸ್ತಿ ನೀಡಿರುವುದು ಕಾಂಗ್ರೆಸ್ಸಿನ ದಲಿತ ವಿರೋಧಿ ನೀತಿಯನ್ನ ತೋರಿಸುತ್ತದೆ. ಕರ್ನಾಟಕದಲ್ಲಿ ತನ್ನ ಸ್ಥಾನ ಭದ್ರಪಡಿಸಿಕೊಳ್ಳುವುದಕ್ಕೆ ಖರ್ಗೆ ಅವರನ್ನ ಕೇಂದ್ರಕ್ಕೆ ಕಳಿಸಲಾಗಿದೆ. ಎಸ್ಸಿಪಿಟಿಎಸ್ಪಿ ಹಣವನ್ನ ದುರ್ಬಳಕೆ ಮಾಡಿಕೊಳ್ಳಲಾಗಿದೆ. ಆದ್ದರಿಂದ ಕಾಂಗ್ರೆಸ್ ಪಕ್ಷವನ್ನ ತಿರಸ್ಕರಿಸುವಂತೆ ಮನವಿ ಮಾಡಿದರು.
25ನೇ ತಾರೀಕು 4ನೇ ತಿಂಗಳು 1948ರಲ್ಲಿ ಸ್ಕೆಡ್ಯೂಲ್ಡ್ ಕ್ಯಾಸ್ಟ್ ಫೆಡರೇಷನ್ ಅದರ ವಾರ್ಷಿಕ ಸಮಾವೇಶದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಾರೆ, ಕಾಂಗ್ರೆಸ್ ಏನಾದರೂ ದಲಿತರು ಸೇರಿದ್ರೆ ಆತ್ಮಹತ್ಯೆ ಮಾಡ್ಕೊಂಡಂಗೆ, ಮತ್ತು ನಮ್ಮ ಶತ್ರುಗಳ ಶಕ್ತಿಯನ್ನು ಹೆಚ್ಚಿಗೆ ಮಾಡ್ದಂಗೆ ದಲಿತರು ಏನಾದರೂ ಕಾಂಗ್ರೆಸ್ ಸೇರಿದ್ರೆ ಅಂತ ಇದನ್ನು ಅಂಬೇಡ್ಕರ್ ಅವರು ಹೇಳ್ತಾರೆ ಸ್ಕೆಡ್ಯೂಲ್ಡ್ ಕ್ಯಾಸ್ಟ್ ಫೆಡರೇಷನ್ನಲ್ಲಿ. ಸೊ ಅವರ ಜೀವಿತಾವಧಿಯಲ್ಲಿ ಪೂರ್ಣವಾಗಿ ಕಾಂಗ್ರೆಸ್ ವಿರುದ್ಧನೇ ಹೋರಾಟ ಮಾಡಿದ್ದು ಅಂಬೇಡ್ಕರ್ ಅವರು. ಕಾಂಗ್ರೆಸ್ ಅವರು ಕೂಡ ಅಂಬೇಡ್ಕರ್ ವಿರುದ್ಧನೇ ಹೋರಾಟ ಮಾಡ್ತಾ ಹೋಗ್ತಾರೆ. ಇಷ್ಟೆಲ್ಲ ಸರ್ಕಮ್ಸ್ಟೆನ್ಸಸ್ ಸಂದರ್ಭಗಳಿದ್ದರೂ ಕೂಡ ಇವತ್ತಿನ ದಿನಮಾನಗಳಲ್ಲಿ ಕಾಂಗ್ರೆಸ್ನ ಸುಳ್ಳು ಭರವಸೆಗಳಿಗೆ, ಸುಳ್ಳು ಪೊಳ್ಳುಗಳಿಗೆ ದಲಿತರು ಬಲಿಯಾಗಿ ಕಾಂಗ್ರೆಸ್ಸಿಂದ ಬಿದ್ದಿದ್ದಾರೆ. ಈವನ್ ಮೀಸಲಾತಿ ವಿಚಾರದಲ್ಲೂ ಕೂಡ ನೆಹರು ಅವರು ಮೀಸಲಾತಿಯನ್ನು ವಿರೋಧಿಸಿ 1961 ಜೂನ್ 27ನೇ ತಾರೀಕು ಒಂದು ಪತ್ರ ಬರೀತಾರೆ ಎಲ್ಲ ಮುಖ್ಯಮಂತ್ರಿಗಳಿಗೂ. I dislike any kind of reservation. India Today ಪೇಪರಲ್ಲಿ 7ನೇ ತಾರೀಕು 2024ನೇ ಇಸ್ವಿಯಲ್ಲಿ ಫೆಬ್ರವರಿ ಇದನ್ನು ಹಾಕಿದ್ದಾರೆ, ಮತ್ತೆ ನೆನಪಿಸಿದ್ದಾರೆ. ಅಂದರೆ ರಿಸರ್ವೇಷನ್ ವಿರುದ್ಧ ಇರ್ತಂಥ ಮನಸ್ಥಿತಿ ಯಾರ್ದು ಅಂದರೆ ಕಾಂಗ್ರೆಸ್ದು ಮತ್ತು ನೆಹರು ಅವರದು. ಆದರೆ ಸಂವಿಧಾನದ ಬರೆದಂಥ ಅಂಬೇಡ್ಕರ್ ಅವರಿಗೆ ಲಾಸ್ಟಲ್ಲಿ ಒಂದು ಸರ್ಕಾರಿ ಗೌರವವನ್ನು ಕೊಡಲ್ಲ. ಸಮುದ್ರದ ಬೀಚ್ನಲ್ಲಿ ಅನಾಥ ಶವಗಳನ್ನು ಸುಡುವ ಒಂದು ಜಾಗದಲ್ಲಿ ಬಾಂಬೆಗೆ ತಂದು ಅವರನ್ನು ಇದು ಮಾಡ್ತಾರೆ. ಅದನ್ನು ಈಗ BJP ಸರ್ಕಾರ ತನ್ನ ಸುಪರ್ದಿಗೆ ತಗೊಂಡು ಅಲ್ಲೊಂದು ಸ್ಮಾರಕ ಮಾಡಿದೆ. ಹೀಗೆ ಪಂಚತೀರ್ಥಗಳು ಅಂತ 5 ಸ್ಮಾರಕಗಳನ್ನು ಅಂಬೇಡ್ಕರ್ಗಾಗಿ ಮೋದಿಯವರು ಕಟ್ಟಿದ್ದಾರೆ. ಯಾವಾಗ ಕಟ್ಟಿದ್ದಾರೆ ಅಂದರೆ ಇದು ರಾಮ ಮಂದಿರ ನಿರ್ಮಾಣಕ್ಕಿಂತ ಮುಂಚೆನೇ ಪಂಚತೀರ್ಥಗಳನ್ನು ಕಟ್ಟಿದ್ದಾರೆ. ಅಂದರೆ ನಮ್ಮ ಪಕ್ಷ SC STಗಳಿಗೆ ಅಷ್ಟು ಬದ್ಧತೆಯಿಂದ ಕಾರ್ಯನಿರ್ವಹಿಸ್ತಿದೆ.
ಸುದ್ದಿಗೋಷ್ಠಿಯಲ್ಲಿ ನಿತ್ಯಾನಂದ, ಪರಮಾನಂದ, ಸಿಟಿ ಮಂಜು, ಹರೀಶ್, ಅನಿಲ್, ಧರಣೇಂದ್ರ ಉಪಸ್ಥಿತರಿದ್ದರು.